ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಕರೆಕ್ಟಾಗಿ ಒಂದು 12:30 ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ ಇವತ್ತು ಈ ರೀತಿಯಾಗಿ ತನ್ನ ಮೇಲೆ ಹಾಕಿದ್ದಾನೆ, ಏನು ಸಮಾಚಾರ ಅಂತ ನಮ್ಮ ಸಬ್ಸ್ಕ್ರೈಬರ್ಸ್ ನೋಡ್ತಾ ಇರ್ಬೋದು. ಈ ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ, ಜಾಸ್ತಿ ತಲೆ ತಿನ್ನೋಕೆ ಹೋಗಲ್ಲ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ನಿಮ್ಮ ದೊಡ್ಡ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಅಂದರೆ ಕಮೆಂಟ್ ಬರೋದು ಕಾಮನ್. ನಮ್ಮ ಸಬ್ಸ್ಕ್ರೈಬರ್ಸ್ ಅದೇ ರೀತಿಯಾಗಿ ಕಮೆಂಟ್ ಮಾಡ್ತಾ ಇರ್ತಾರೆ. ಕೆಲವೊಬ್ರು ಈ ಕೆಲಸ ತೋರಿಸಿ ಆ ಕೆಲಸ ತೋರಿಸಿ ಅದೆಲ್ಲ ಕಮೆಂಟ್ ಮಾಡ್ತಾರೆ. ಕೆಲವೊಬ್ರು ಬಂದು ಸೂಪರ್ ಅಂತಾರೆ, ನೈಸ್ ಅಂತಾರೆ, ಮತ್ತು ಇದೆ ಇನ್ನೊಂದು ಕೂಡ ಬಂದಿರುತ್ತೆ, ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ ಇದೆಲ್ಲ ಬಂದೇ ಬರುತ್ತೆ. ಒಳ್ಳೇದು ಇರುತ್ತೆ, ಕೆಟ್ಟದು ಇರುತ್ತೆ. ಅದ್ರ ಸೆಂಟ್ರಲ್ಲಿ ಕೆಲವೊಂದು ಒಂದು ಮನಸ್ಸು ಮಾತುಗಳು ಬೇರೆ ಇರುತ್ತೆ. ಏನಪ್ಪ ಅಂತ ಹೇಳಿದ್ರೆ, ತುಂಬ ದಿನದಿಂದ ನಮ್ಮ ಚಾನಲ್ನ ನೋಡ್ತಾ ಇದ್ದಾರೆ, ತುಂಬ ದಿನದಿಂದ ಲೈಕ್ ಮಾಡ್ತಾ ಮತ್ತು ಕಮೆಂಟ್ ಮಾಡ್ತಾನೆ ಬರ್ತಾ ಇದ್ದಾರೆ. ಇವರ ಹೆಸರು ಬೇಡ ಪಾಪ, ಯಾಕಂತ ಹೇಳಿದ್ರೆ ಅವ್ರ ಹೆಸ್ರನ್ನ ತಗೊಂಡ್ರೆ ಅವ್ರಿಗೆ ಬೇಜಾರಾಗ್ಬೋದು. ಹೆಸರು ಇಲ್ದಿರನ್ನೇ ಮಾತಾಡೋಣ ಇವತ್ತು. ಏನಂದರೆ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಬಂದು ಒಂದು ಕಮೆಂಟ್ ಮಾಡಿದರು, ಅಣ್ಣ ನಿಮ್ಮಂಗೆ ನಾವು ಕೂಡ ತೋಟ ಮಾಡ್ತಾ ಇದ್ದೀವಿ, ಅದು ನಮಗೂ ಕೂಡ ಗೊತ್ತು ಆಲ್ಮೋಸ್ಟು. ನಾವು ನಿಮ್ಮಂಗೆ ತೋಟ ಮಾಡ್ತಾ ಇದ್ದೀವಿ ಅಣ್ಣ, ಆದರೆ ನಮಗೂ ನಮ್ಮನೇಲೂ ಕೂಡ ಇತ್ತೀಚೆಗೆ ಎಲ್ಲ ಫಂಕ್ಷನ್ ಆಯಿತು, ಆದರೆ ಏನು ಮಾಡೋದು, ಕೆಲವೊಬ್ರು ಬಂದು ತುಂಬಾ ನೋಯಿಸ್ತಾರಣ್ಣ. ನಮ್ಮ ಮನೇಲಿ ಸುಮಾರು ಫಂಕ್ಷನ್ ನಡೀತು ಹಿಂದಿಂದನೇ, ಆದರೆ ನಾವು ರೈತರು, ನಮ್ಮ ಕೈಲಾಗದಷ್ಟು ನಾವು ಕೂಡ ಮಾಡಿದ್ರಿ, ಆದರೆ ಒಂದು ಚುಚ್ಚಿ ಮಾತಾಡೋದು ಸಂಬಂಧಿಕರು ಜಾಸ್ತಿ ಅಣ್ಣ, ಇದರಿಂದ ಬೇಜಾರಾಗ್ಬಿಟ್ಟೈತೆ, ಇದರಿಂದ ನೋವಾಗ್ಬಿಟ್ಟೈತೆ. ನೀವು ನೋಡ್ರಿ ಎಷ್ಟು ಸಂತೋಷವಾಗಿ ತೋಟ ಮಾಡ್ತೀರಾ ಮತ್ತು ಯೂಟ್ಯೂಬ್ ಮಾಡ್ತೀರಾ, ಖುಷಿ ಖುಷಿಯಾಗಿರ್ತೀರಾ ಅಂತ ಒಂದು ಕಮೆಂಟ್ ಬಂದಿತ್ತು. ಓಕೆ, ನಾನೇನೋ ಖುಷಿ ಖುಷಿಯಾಗೇ ಇರ್ತೀನಪ್ಪ, ಅದು ಯೂಟ್ಯೂಬಲ್ಲೆಲ್ಲ ನೋಡಿದ್ದೀರಾ ಕಾಮನ್. ಅದು ಏನಂದರೆ ನಿನ್ನ ಲೈಫಲ್ಲೇ ಅಲ್ಲ ಗುರು, ನನ್ನ ಲೈಫಲ್ಲೂ ಕೂಡ ನಡೆದಿದ್ದೇವೆ. ನಾವು ಸುಮಾರು ಫಂಕ್ಷನ್ಗಳು ಮಾಡಿದ್ದೀವಿ, ಆದರೆ ಎಷ್ಟೆಷ್ಟೋ ಫಂಕ್ಷನ್ಗಳು ಮಾಡಿದ್ದೀವಿ, ಆ ಎಷ್ಟೆಷ್ಟೋ ಫಂಕ್ಷನ್ ಮಾಡಿದಾಗ ಯಾವುದೇ ಕೂಡ ನಮಗೆ ಒಂದು ರೀಮಾರ್ಕ್ ನಮಗೆ ಬಂದಿರಲಿಲ್ಲ. ಆದರೆ ಸುಮಾರು ಒಂದು ಎರಡು ಫಂಕ್ಷನಲ್ಲಿ ನಾನು ಕೂಡ ಸಿಗಾಕೊಂಡೆ. ನಾನು ಫಂಕ್ಷನ್ ಮಾಡಿ ಏನಂದರೆ ಕೆಲವೊಬ್ಬರು ಹೇಳ್ಸೋದು ಕಾಮನ್ ಅದು ಅಲ್ವಾ, ಸಂಬಂಧಿಕರು ಅಂತ ಹೇಳಿದ್ರೆ ಸಂಬಂಧಿಕರನ್ನ ಅನ್ನೋದು ಇನ್ನೇನಕ್ಕೆ ಅಲ್ವಾ, ಈ ಹೇಳ್ಸೋಕ್ಕೆ ಅವ್ರು ಇರೋದು ಆಲ್ಮೋಸ್ಟು ಎಲ್ಲ ಅದೇ ಥರ ಇರೋದಿಲ್ಲ. ಕೆಲವೊಬ್ರು ಇರ್ತಾರೆ ಕಿತ್ತೋದು ನನ್ನ ಮಕ್ಕಳು, ಅದೇ ರೀತಿಯಾಗಿ ಕಿತ್ತೋದು ನನ್ನ ಮಕ್ಕಳು ನನ್ನ ಲೈಫಲ್ಲೂ ಇದ್ದಾರಪ್ಪ, ನಿನ್ನ ಲೈಫಲ್ಲೇ ಅಲ್ಲ ನನ್ನ ಲೈಫಲ್ಲೂ ಇದ್ದಾರೆ ಕೆಲವೊಬ್ರು ಕಿತ್ತೋದು ನನ್ನ ಮಕ್ಕಳು. ಏನಂದರೆ ನಮ್ಮ ಹಳೆ ಸಂಬಂಧಿಕರು ಏನಿರ್ತಾರೆ ಅವ್ರು ಯಾರು ಕೂಡ ಆ ಕೆಲಸ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ಏ ನಮ್ಮವರಪ್ಪ, ಅವ್ರ ಕೈ ಯಾಕೆ ಅವ್ರು ನಮ್ಮವರಪ್ಪ, ಅವ್ರ ಕಷ್ಟ ಸುಖ ಗೊತ್ತು ಅಂತ ಯಾರು ಕೂಡ ಹೀಯಾಳ್ಸಲ್ಲ. ಅದೇ ಈ ಹೊಸ ಸಂಬಂಧ ಬಂದಿರುತ್ತೆ ನೋಡಿ, ಅಂಥವ್ರು ತುಂಬ ಹೀಯಾಳ್ಸೋದು. ಅಂದರೆ ಹೊಸ ಸಂಬಂಧ ಅಂತ ಹೇಳಿದ್ರೆ ಎಲ್ಲರೂ ಅದೇ ರೀತಿಯಾಗಿರೋದಿಲ್ಲ. ಏನಂದರೆ ಕೆಲವೊಬ್ರು ಇರ್ತಾರೆ ಕಿತ್ತೋದು ನನ್ನ ಮಕ್ಕಳು. ಯಾಕಂತ ಹೇಳಿದ್ರೆ ಅವ್ರ ಲೈಫಲ್ಲಿ ಕೆಲವೊಬ್ರು ಆ ರೀತಿಯಾಗಿ ಒಂದು ಜವಾಬ್ದಾರಿನ ಕೊಟ್ಟಿರ್ತಾರೆ. ಏನಂತ ಹೇಳಿದ್ರೆ ಪಾಳೆಗಾರರು, ಡಾನು, ಪಂಟ್ರು ಈ ರೇಂಜ್ಗೆ ಅವ್ರನ್ನ ಉಬ್ಬಿಸಿ ಬಿಟ್ಟಿರ್ತಾರೆ. ಅದೇ ರೀತಿಯಾಗಿ ಇವರು ಕೂಡ ಮೆರಿತಾ ಇರ್ತಾರೆ. ಆ ರೀತಿಯಾಗಿ ಮೆರಿತಾ ಬಂದಿರ್ತಾರೆ. ಅದು ಮೆರಿತಾ ಮೆರಿತಾ ನಮ್ಮನ್ನು ಅದೇ ರೀತಿಯಾಗಿ ಮೆರ್ಸೋಕ್ಕೆ ಬರ್ತಾರೆ. ಆದರೆ ನಾವು ಅದಕ್ಕೆ ಬಗ್ತೀವ? ದಂಡ್ಗೆದ್ರಿಲ್ಲ, ದಾಳಿಗೆದ್ರಿಲ್ಲ, ಬೀದಿಲೋಗ ದಾಸ ಹೆಂಗೆದಿರ್ತೀವ ಅನ್ನಂಗೆ ಇವ್ರಿಗೆ ನಾವು ಕೂಡ ಹೆದರೋದಿಲ್ಲ. ನಾವೇನು ಮಾಡ್ತೀವಿ, ರಿಟರ್ನು ಈ ಹೊಡಿತೀವಿ ನಾವು. ಅದರಲ್ಲೂ ನಾವು ರೈತರು, ಯಾವುದೇ ರೀತಿಯಾಗಿ ನಾವು ಮುಚ್ಚೋ ಮರ ಇರಲಿಲ್ಲ. ನಮ್ಗೆ ಏನಿದ್ರು ಖುಷಿ ಇದ್ರೆ ಖುಷಿನೇ, ನೋವಿದ್ರೆ ನೋವೇ, ಕೋಪ ಇದ್ರೆ ಕೋಪನೇ, ಅಲ್ಲೇ ಎಲ್ಲ ಹೋದ್ರೆ ಬಿಸಾಕ್ತೀವಿ. ಅದೇ ರೀತಿಯಾಗಿ ನಮ್ಮ ಲೈಫಲ್ಲೂ ಕೂಡ ನಡೆದಿದವಪ್ಪ. ಅದಕ್ಕೋಸ್ಕರ ನಾವು ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಆಗುತ್ತಾ? ಏನಂತ ಹೇಳಿದ್ರೆ ಅವ್ರು ಮಾಡಿರೋ ಒಂದು ಕಮೆಂಟು ನನಗೆ ಒಂಥರ ಬೇಜಾರಾಗೋಯ್ತು. ಏನು ಗುರು, ಎಲ್ಲರ ಲೈಫಲ್ಲೂ ಹಿಂಗೆ, ನಾ ಎಲ್ಲರ ಮನೆ ದೋಸೆ ತೂತೇನಾ ಅಂತ. ಯಾವ ರೀತಿ ಅಂದರೆ ಅವ್ರು ಮಾಡಿರೋ ಒಂದು ಕಮೆಂಟು ಅಷ್ಟು ದುಃಖವಾಗಿತ್ತು. ಅದಕ್ಕೋಸ್ಕರ ಇವತ್ತು ಅವ್ರಿಗೋಸ್ಕರ ಒಂದು ವಿಡಿಯೋ ಮಾಡೋಣ, ಅವ್ರಿಗೆ ಸ್ವಲ್ಪ ಸಮಾಧಾನ ಮಾಡೋಣ ಅಂದ್ಬಿಟ್ಟು ನನ್ನ ಲೈಫಲ್ಲೂ ಕೂಡ ಒಂದು ಕೆಲವೊಂದು ಸ್ಟೋರಿಗಳಿದ್ದಾವೆ, ಅದು ಕೂಡ ಹೇಳೋಣ ಅಂದ್ಬಿಟ್ಟು ಇವತ್ತು ವ್ಲಾಗ್ನ ಶುರು ಮಾಡಿದ್ದೆ ಆಲ್ಮೋಸ್ಟ್ ನಾನು. ಏನಂದರೆ ಈ ಹಳೆ ಸಂಬಂಧ ಏನಿರುತ್ತೆ ನೋಡಿ, ಹಳೆ ಸಂಬಂಧ ಯಾರು ಕೂಡ ಆ ಥರ ಕೆಲಸ ಮಾಡೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ಅವ್ರು ನಮ್ಮವರು, ಅವ್ರ ಕಷ್ಟ ಏನು ಸುಖ ಏನು ಗೊತ್ತಿರುತ್ತೆ ಅವ್ರಿಗೆ, ಅವ್ರು ಆಡ್ಕೊಳಕ್ಕೆ ಹೋಗೋದಿಲ್ಲ. ಈ ಬೇರೊಬ್ರು ಇರ್ತಾರೆ ನೋಡಿ, ಕಿತ್ತೋದು ನನ್ನ ಮಕ್ಕಳು, ಹಾರೇ ಅವು ನನ್ನ ಮಕ್ಕಳೇ ಆಲ್ಮೋಸ್ಟು ಆ ಥರ ಒಂದು ಬುದ್ಧಿ ಇರೋದು. ಅದು ಅದು ಸೇರಿಲ್ಲ, ಇದು ಸೇರಿಲ್ಲ, ಇದು ಸೇರಿಲ್ಲ, ಅದು ಸೇರಿಲ್ಲ ಅಂತ ನನ್ನ ಮಕ್ಳಿಗೆ ಯಾಕೆ ತಲೆ ಕೆಡಿಸ್ಕೊಂತೀರಾ? ಉಗಿದ್ ಬಿಡ್ರಿ. ಆಲ್ಮೋಸ್ಟ್ ನನ್ನ ಲೈಫಲ್ಲೂ ನಡೆದಿದ್ದಾವೆ ಆ ಥರ ಕೇಸುಗಳು, ನಿಮ್ಮ ಲೈಫಲ್ಲೆಲ್ಲ ಸ್ವಾಮಿ, ನನ್ನ ಲೈಫಲ್ಲೂ ಕೂಡ ನಡೆದಿದ್ದಾವೆ ಆ ಥರ ಕೇಸುಗಳು. ಅಂತ ಅವ್ರನ್ನ ಏನು ಮಾಡ್ತೀರಾ ಅಂತ ಹೇಳಿದ್ರೆ ಉಗಿದ್ ಬಿಟ್ಬಿಡ್ರಿ. ಆಲ್ಮೋಸ್ಟ್ ನಾನು ಕೂಡ ಅದೇ ಕೆಲಸ ಮಾಡಿರೋದು. ಚಪ್ಪಲಿನ ಹೊಡೆದು ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಟ್ಟಿದ್ದೀನಿ ಆಲ್ಮೋಸ್ಟು ಅವ್ರನ್ನೆಲ್ಲ. ನನ್ನ ಲೈಫಲ್ಲಿ ಯಾರು ವಿಲನ್ ಆಗ್ತಿದ್ದಾರೋ ಅಂದರೆ ನಾವು ತಪ್ಪು ಮಾಡಿದ್ರೆ ಅದ್ರಲ್ಲಿ ನಾವು ತಲೆ ಬಗ್ಸೋಣ, ತಪ್ಪು ಮಾಡಿರೋದಿಲ್ಲ ಆದರೂ ಕೂಡ ಜನಗಳ ಹತ್ರ ಹೇಳ್ಕೊಂಬರೋದು ಹಾಗೆ ಹೀಗೆ ಅಂತ. ನಮ್ದೇನಂತ ಹೇಳಿದ್ರೆ ಏಕ್ ಮಾರ್ ದೋತು ಕೂಡ ಅಲ್ಲೇ ಕ್ಯಾಶ್ ಅಲ್ಲೇ ಬಹುಮಾನ, ಆ ರೀತಿಯಾಗಿ ನಾನು ಮಾತಾಡೋದು. ನಾವೇನಂದರೆ ಏ ಹಿಂಗೆ ಹಿಂಗೆ ಮಾಡಿದ್ಯಾ, ನಿನ್ನ ಸಂಬಂಧ ನನಗೆ ಬೇಕಾಗಿಲ್ಲ, ನೀನು ಸ್ವಲ್ಪ ದೂರ ಇರು ಅಂದ್ಬಿಟ್ಟು ಚಪ್ಪಲಿನ ಹೊಡೆದು ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಟ್ಟಿದ್ದೀನಿ. ಅವ್ರಿಗೆ ಹೇಳಿರ್ತೀವಿ, ಕಾಲ್ ಮಾಡಬೇಡ್ರಯ್ಯ, ನಿಮ್ಮ ಕಾಲಿಂದ ನಮ್ಗೆ ತೊಂದರೆ ಆಗುತ್ತೆ, ನೀವು ಅಂದರೆ ನಮಗೆ ಬೇಡ, ನಿಮ್ಮ ಸಂಬಂಧನೇ ಬೇಡ ಅಂತ ಹೇಳಿರ್ತೀವಿ. ಆದರೆ ಅವ್ರಿಗೆ ಈ ಮಾನ ಮರ್ಯಾದೆ ಅನ್ನೋದು ಪದಕ್ಕೆ ಏನಾನ ಅರ್ಥ ಗೊತ್ತಿದೆಯೋ ಗೊತ್ತಿಲ್ಲ ಅಂತ ಗೊತ್ತಿಲ್ಲ. ಗೊತ್ತಿದ್ರೆ ಆಲ್ಮೋಸ್ಟ್ ಅವ್ರು ಆ ಥರ ಕೆಲಸ ಮಾಡ್ತಾರಿಲ್ಲ. ಮತ್ತೆ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ, ನನ್ನ ಕೆರ್ದಲ್ಲೆಲ್ಲ ಈ ಬೆಳಗ್ಗೆ ಹೊತ್ತು ಇದಕ್ಕೆ ಹೋಗಿ ಅದನ್ನ ಅದ್ಕೊಂಡು ಹೊಡೆದ್ರು ಕೂಡ ಅವರು ತಿರ್ಗಾ ರಿಟರ್ನ್ ಬರೋವಂಥ ಜನಗಳು. ಏನಂದರೆ ಅವ್ರಿಗೆ ಮಾಡೋ ಕೆಲಸ ಇರೋದಿಲ್ಲ ಜೀವನದಲ್ಲಿ, ಲೈಫಲ್ಲಿ ಬದುಕಬೇಕು, ಬಾಳಬೇಕು, ನಾನು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಕಷ್ಟ ಬಿದ್ದು ಬೆಳೆಯೋದಿಲ್ಲ. ಈ ಕಷ್ಟ ಬಿದ್ದು ಬೆಳೆಯೋರ್ನ ಅವ್ನು ಹಂಗೆ ಮಾಡ್ದ, ಇವ್ನು ಹಿಂಗೆ ಮಾಡ್ದ, ನಾನು ಹಿಂಗೆ ಮಾಡ್ದೆ, ಇದೇ ಅವ್ರ ಲೈಫಲ್ಲಿ ಮಾಡೋ ಒಂದು ಕೆಲಸ ಅವ್ರದ್ದು. ಅವ್ರದ್ದು ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಅವ್ರ ಜೀವನನೇ ಅದಾಗೋಗಿರುತ್ತೆ ಅವ್ರದ್ದು. ಯಾಕಂತ ಹೇಳಿದ್ರೆ ಇವಾಗ ನೋಡಿ, ನಮ್ಮದೇ ಎಷ್ಟೋ ತಲೆ ಮೇಲೆ ಇರುತ್ತೆ, ಸಾವಿರ ಇರುತ್ತೆ, ಸಾವಿರ ಕಷ್ಟ ನಿಮಗೂ ಇರುತ್ತೆ, ಸಾವಿರ ಕಷ್ಟ ನನಗೂ ಇರುತ್ತೆ. ದೊಡ್ಡವ್ರು ಒಂದು ಮಾತು ಹೇಳಿದಾರಲ್ವಾ, ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ. ಅದೇ ರೀತಿಯಾಗಿ ಆನೆಗೆ ಅದ್ರ ಮೇಲೆ ಇರೋದೇ ದೊಡ್ಡ ಭಾರ ಅನ್ಸುತ್ತೆ, ಇರುವೆಗೆ ಬಾಯಲ್ಲಿರೋ ಸಕ್ಕರೆನೇ ಭಾರ ಅನ್ಸುತ್ತೆ ಅಲ್ವಾ? ಅದೇ ರೀತಿಯಾಗಿ ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತೆ, ಆ ಕಷ್ಟ ಇವ್ರಿಗೆ ಗೊತ್ತಿರಲ್ಲ. ಕಿತ್ತೋದ್ ನನ್ನ ಮಕ್ಕಳಿಗೆ ಪಾಳೆಗಾರ ಥರ ಮಾತಾಡೋಕೆ ಬರ್ತಾರೆ. ಆ ಥರ ಪಾಳೆಗಾರ್ಗಿರಿನ ದೂರ ಇಟ್ಬಿಡ್ರಿ. ನೆಮ್ಮದಿ ಅನ್ನೋದು ಇರಬೇಕು ಲೈಫಲ್ಲಿ. ಅವರಿಂದ ನಮ್ಮ ಮನ್ಸು ನೆಮ್ಮದಿ ಹಾಳಾಗ್ತಾ ಇದೆ ಅಂಥವ್ರನ್ನ ಏನು ಮಾಡ್ತೀರಾ? ದೂರ ಇಟ್ಬಿಡ್ರಿ ಅಷ್ಟೇ, ಸಿಂಪಲ್. ನೆಮ್ಮದಿ ಅನ್ನೋದು ಯಾವ ಅಂಗಡಿನಲ್ಲೂ ಸಿಗೋದಿಲ್ಲ ಸ್ವಾಮಿ, ನಮ್ಮಲ್ಲೇ ಇರುತ್ತೆ. ಯಾವ ಅಂಗಡಿನಲ್ಲೂ ಸಿಗೋದಿಲ್ಲ, ದುಡ್ಡು ಕೊಟ್ಟು ನಾವು ತಗೊಂಬರೋದಕ್ಕೆ ನಮ್ಮಲ್ಲೇ ಇರುತ್ತೆ. ಅದನ್ನು ನಾವು ಹುಡ್ಕೊಳ್ಬೇಕು ಅಷ್ಟೇ. ಅದನ್ನು ಹುಡ್ಕೋದು ಬಿಟ್ಬಿಟ್ಟು ಮನ್ಸಿಗೆ ಬೇಜಾರು ಮಾಡಿಕೊಂಡು ಫೇಸ್ಬುಕ್ ಸ್ಟೇಟಸ್ಗಳಲ್ಲಿ ಫೀಲಿಂಗ್ ಸಾಂಗುಗಳು ಹಾಕೊಂಡು ಇದ್ರೆ ಆ ನೆಮ್ಮದಿ ಬರೋದಿಲ್ಲ. ನೆಮ್ಮದಿ ಬರ್ಬೇಕಂದ್ರೆ ಏನಂದರೆ ಅಂಥವ್ರನ್ನ ನಾವು ದೂರ ಇಡ್ಬೇಕು. ಅಂಥವ್ರನ್ನ ದೂರ ಇಟ್ಟು ನೋಡ್ರಿ, ಆ ಇಮಿಡಿಯೇಟಾಗಿ ಮನ್ಸಲ್ಲಿ ಸೇರೋಗಿರುತ್ತೆ, ಎಲ್ಲನೂ ಚೆನ್ನಾಗಿರುತ್ತೆ. ಆ ಕೆಲಸ ನಾನೇ ಮಾಡಿದ್ದೀನಿ, ನನ್ನ ಮನ್ಸಿಗೆ ನೆಮ್ಮದಿ ಬೇಕು. ಅಂಥವ್ರನ್ನ ನಾವೇನು ಮಾಡಿದ್ದೀವಿ, ಚಪ್ಪಲಿನ ಹೊಡೆದು ದೂರ ಎಲ್ಲಿ ಮಡಗ್ಬೇಕು ಅಲ್ಲಿ ಮಡಗಿದ್ದೀವಿ. ಅದೇ ರೀತಿಯಾಗಿ ಮಡಗ್ರಿ, ಆರಾಮಾಗಿ ಲೈಫ್ನ ಲೀಡ್ ಮಾಡ್ರಿ. ಅವ್ರಿಗೆ ಇವ್ರಿಗೆ ಯಾಕೆ ತಲೆ ಕೆಡ್ಸ್ಕೊಂಡು ಕೂತ್ಕೊಂತೀರಾ? ಅವರಿಂದ ಕುತ್ಕೊಂತೀನಿ ಅದು ಯಾವುದೂ ಇಲ್ಲ ಅಲ್ವಾ? ಹಾಂ, ಕುತ್ಕೊಂತೀನಿ ಅದು ಯಾವ್ದಾನ ಇದೆಯಾ? ನನ್ನಿಂದ ನೀನು ಕುತ್ಕೊಂಡ್ ತಿನ್ನೋಕ್ಕಾಗಲ್ಲ, ನಿನ್ನಿಂದ ನಾನು ಕುತ್ಕೊಂಡು ತಿನ್ನೋಕ್ಕಾಗೋದಿಲ್ಲ ಅಲ್ವಾ? ಅಂಥವ್ರನ್ನ ಏನು ಮಾಡ್ರಿ, ದೂರ ಇಟ್ಬಿಡ್ರಿ ಅಷ್ಟೇ. ದೂರ ಇಡ್ರಿ, ನಿಮ್ಮ ಪಾಡಕ್ಕೆ ನೀವು ಆರಾಮಾಗಿ ಲೈಫ್ನ ಲೀಡ್ ಮಾಡ್ರಿ. ಕೆಲವೊಬ್ರು ಏನಂತಾರೆ ಗೊತ್ತಾ, ಏನಪ್ಪ ಅಂದರೆ ಯಾರಿಗಾದ್ರೂ ನಾನು ಏನಾನೋ ಒಂದು ಸಹಾಯ ಮಾಡಿದೆ ಅಂತ ತಿಳ್ಕೊಳ್ರಿ, ಅವಾಗ ಏನಂತಾರೆ, ನಮ್ಮನ್ನು ಒಳ್ಳೆಯವರು ಅಂತಾರೆ ಅಲ್ವಾ? ನಾವೇನು ಸಹಾಯ ಮಾಡಿಲ್ಲ ಅಂತ ತಿಳ್ಕೊಳ್ರಿ, ಅವಾಗ ನಮ್ಮನ್ನು ಕೆಟ್ಟವರು ಅನ್ನೋದು ಅಷ್ಟೇ ಅಲ್ವಾ? ಲೈಫಲ್ಲಿ ಅದೆರಡೇ ಬಂದಿರೋದು. ನನ್ನ ಲೈಫಲ್ಲೂ ನಡೆದಿದ್ದಾವೆ ಆ ಥರ. ಅವ್ನು ಒಳ್ಳೆಯವನು, ನೀನು ಕೆಟ್ಟವನು, ಅವನಂಗವನೇ ಇವನು ಹಿಂಗವನೇ, ಇದೇ ರೀತಿಯಾಗಿ ನಾವು ಅಂದ್ಕೊಂಡಿರೋದು ಇಷ್ಟೇ. ಅವನು ಒಳ್ಳೆ, ಅವನು ಅದೇನೋ ಹೇಳ್ತಾರೆ ನಮ್ಮ ಮಾತಲ್ಲಿ, ಬೇಡ ಅದು ಚೆನ್ನಾಗಿರೋದಿಲ್ಲ. ಏನಂದರೆ ಒಂದು ಮಾತು ಹೇಳ್ತಾರಲ್ವಾ, ನಮ್ಮ ಹಳ್ಳಿಗಳ ಕಡೆ ತುಂಬ ಚೆನ್ನಾಗಿ ಹೇಳ್ತಾರೆ. ಏನಪ್ಪ ಅಂತ ಹೇಳಿದ್ರೆ, ಅವ್ನ ಎಂಡ್ರಾಟ ಹಾಕಿದ್ರೆ ಅಲ್ಲಿಗೆ, ಅವ್ನ ಎಂಡ್ರಾಟ ಹಾಕಿದ್ರೆ ಅವ್ನು ಒಳ್ಳೆಯವನಾಗಿರ್ತಾನೆ, ಅವ್ನು ಎಂಡ್ರಾಟ ಹಾಕಿಲ್ಲ ಅಂದರೆ ಅವ್ನು ಕೆಟ್ಟವನೇ ಆಗಿರ್ತಾನೆ ಅಲ್ವಾ? ಅದೇ ರೀತಿಯಾಗಿ ನಾನು ಅಂದ್ಕೊಂಡೆ, ಓ ಆ ರೇಂಜಿಗೆ ನಾನು ಆ ಥರ ಬುದ್ಧಿ ನಮಗಿಲ್ಲಪ್ಪ, ನಾವು ಕೆಟ್ಟವರಾಗೇ ಇದ್ಬಿಡೋಣ ಅಂತ ನಾವು ಕೆಟ್ಟವರಾಗೇ ಇದ್ಬಿಡ್ತೀವಿ ಅಲ್ವಾ? ಆಲ್ಮೋಸ್ಟು ಏನಂದರೆ ಒಳ್ಳೆಯವನ್ನ ಅನ್ಸ್ಕೊಬೇಕಂದ್ರೆ ನೀವು ನೂರಾರು ನಾಟಕ ಆಡಬೇಕು, ಕೆಟ್ಟವನ್ ಅನ್ಸ್ಕೊಳೋಕೆ ಒಂದೇ ಒಂದು ವರ್ಲ್ಡ್ ಮುಗ್ದೋಯ್ತು. ಅದೇ ಒಳ್ಳೆಯವನ್ ಅನ್ಸ್ಕೊಳೋದಕ್ಕೆ 100 ನಾಟಕ ಹಾಡಬೇಕು, 1000 ಸುಳ್ಳು ಹೇಳ್ಬೇಕು, ನಾನಾ ಥರ ಬಣ್ಣ ಹಚ್ಚಬೇಕು ಅಲ್ವಾ? ಕೆಟ್ಟವನ್ ಅನ್ನೋದಕ್ಕೆ ಒಂದೇ ವರ್ಲ್ಡ್ ಮುಗ್ದೇ ಹೋಯ್ತು ಅಲ್ವಾ? ಯಾವನ್ ಒಳ್ಳೆಯವನ್ ಅನ್ಕೊಂಡ್ರೆ ಏನು, ಯಾವನ್ ಕೆಟ್ಟವನ್ ಅಂದ್ರೆ ಅನ್ಕೊಂಡ್ರೆ ಏನು, ನಮ್ಗೆ ಏನಾಗ್ಬೇಕಾಗೈತೆ? ನಾವು ಕಷ್ಟ ಬಿದ್ದು ದುಡಿತೀರಾ, ನಮ್ಮ ಎತ್ತಿರೋ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂತೀರಾ, ನಮ್ಮನ್ನ ನಂಬ್ಕೊಂಡು ಬಂದಿರೋರ್ನ ಚೆನ್ನಾಗಿ ನೋಡ್ಕೊಂತೀರಾ ಅಷ್ಟೇ. ಇನ್ಯಾವನೆಲ್ಲನ ಹಾಳಾಗೋಗ್ಲಿ ಬಿಟ್ಬಿಡ್ರಿ ಅಷ್ಟೇ. ಸಂಬಂಧಿಕರು ಎಲ್ಲರೂ ಅದೇ ರೀತಿಯಾಗಿರೋದಿಲ್ಲ. ಕೆಲವೊಬ್ರು ಇರ್ತಾರೆ ಪಾಳೆಗಾರರು, ದೊಡ್ಡ ದೊಡ್ಡ ಡಾನುಗಳು, ದೊಡ್ಡ ದೊಡ್ಡ ಪಂಟ್ರುಗಳು, ಕೋಟಿ ಕೋಟಿ ಪುಟ್ಗೋಸಿನ ಸುತ್ಕೊಂಡು ಓಡಾಡಿರೋರು ಕೂಡ ಆ ರೇಂಜಿಗೆ ಮಾತಾಡೋದಿಲ್ಲ, ಅವರು ಆ ರೇಂಜಿಗೆ ಇರೋದಿಲ್ಲ. ಆ ರೀತಿಯಾಗಿ ಕೆಲವೊಬ್ರು ಇರ್ತಾರೆ ಕಿತ್ತೋದು ನನ್ನ ಮಕ್ಕಳು. ಆ ಥರ ಕಿತ್ತೋದು ನನ್ನ ಮಕ್ಕಳಿಗೆ ಯಾಕೆ ತಲೆ ಕೆಡಿಸ್ಕೊಂತೀರಾ? ಅವ್ರಿಗಿಂದ ನಿಮ್ಮ ಮನ್ಸಿಗೆ ನೆಮ್ಮದಿ ಇಲ್ಲ, ಬಿಟ್ಬಿಡ್ರಿ, ಉಗಿದು ಬಿಟ್ಬಿಡ್ರಿ, ಕ್ಯಾಕರ್ಸಿ ಥೂ ಥೂ ಅಂತ 3 ಸಾವಿರ ಉಗಿದ್ಬಿಟ್ಟು ಅಂಥವ್ರನ್ನ ನೀವು ದೂರ ಇಡ್ರಿ, ಆರಾಮಾಗಿರ್ರಿ ರೀ. ಅದನ್ನು ಬಿಟ್ಬಿಟ್ಟು ಅವ್ನು ಹಂಗೆ ಮಾಡ್ದ, ಇವ್ನು ಹಿಂಗೆ ಮಾಡ್ದ, ಅವ್ನು ಹಂಗೆ ಅನ್ಕೊಂಡ, ಇವ್ನು ಹಿಂಗೆ ಅನ್ಕೊಂಡ, ಯಾಕೆ ತಲೆ ಕೆಡ್ಸ್ಕೊಂತೀರಾ? ಯಾಕೆ ನಿಮ್ಮ ಜೀವನ ನೀವು ಹಾಳು ಮಾಡ್ಕೊತಾ ಇದ್ದೀರಾ? ಇವತ್ತು ನಾವು ಬದುಕಿದ್ದೀವಿ, ಸದ್ಯ ನಂದೇ ತಿಳ್ಕೊಳ್ರಿ. ಇವಾಗ ನನ್ನ ತೋಟದಲ್ಲಿ ಇದ್ದೀನಿ, ಮನೆಗೆ ಹೋಗ್ತೀನೋ ಇಲ್ಲ ಅಂತ ಗ್ಯಾರಂಟಿ ಇಲ್ಲ, ಯಾವಾಗ ನಿಗರ್ಕೆಂತೀನ ಏನೋ ಗೊತ್ತಿಲ್ಲ. ಇರೋ ಗಂಟ ನೆಮ್ಮದಿಯಾಗಿ ಆರಾಮಾಗಿ ಲೈಫ್ನ ಲೀಡ್ ಮಾಡ್ರಿ. ಅವ್ನು ಒಳ್ಳೆಯವನ, ನಾನು ಒಳ್ಳೆಯವನ ಅನ್ಸ್ಕೋಬೇಕಂದ್ರೆ ನಾನು ನೂರಾರು ನಾಟಕ ಆಡಬೇಕು ಅಲ್ವಾ? ಆ ನಾಟಕ ಆಡೋಕೆ ನನ್ನ ಲೈಫಲ್ಲಿ ಬರೋದಿಲ್ಲ, ಸುಳ್ಳು ಹೇಳೋಕೆ ನನ್ನ ಲೈಫಲ್ಲಿ ಬರೋದಿಲ್ಲ. ಆ ನಾಟಕನೂ ಬೇಡ, ಇದು ಆ ಸುಳ್ಳು ಬೇಡ ನಮ್ಗೆ. ಯಾವನ ಆಸ್ತಿಗೂ ನಾನು ಆಸೆ ಬಿದ್ದೋಗಿಲ್ಲ ಅಲ್ವಾ? ನಮ್ಮ ಆಸ್ತಿಗೆ ನಾವು ಆಸೆ ಬಿದ್ದಿದ್ದೀವಿ, ನಮ್ಮ ಜಮೀನು ನಮ್ಮ ಇದ್ರಲ್ಲಿ ನಾವು ಇದ್ದೀರ ಆರಾಮಾಗಿ ಅಲ್ವಾ? ಇನ್ನೊಬ್ಬನ ಆಸ್ತಿಗೆ ಆಸೆ ಪಡೋದು ಬೇಡ, ಅವನ ಹತ್ರ ನಾಟಕ ಆಡೋದು ಬೇಡ, ಅವನ ಹತ್ರ ಒಳ್ಳೆಯವನು ಅನ್ಸ್ಕೊಳೋದು ಬೇಡ, ದೂರ ದೂರಾಗೆ ಇದ್ಬಿಡ್ಬೇಕು ಅಷ್ಟೇ ಅಲ್ವಾ? ಏನಂದರೆ ಕೆಲವೊಬ್ರನ್ನ ಹೇಗೆ ಮಡ್ಬೇಕಂದ್ರೆ, ನಮ್ಮ ಮನಸ್ಸಿಗೆ ನೆಮ್ಮದಿ ಇದ್ರೆ ಅವ್ರ ಜೊತೆ ಮಾತಾಡಬೇಕು, ಅವ್ರ ಜೊತೆ ಡೈಲಿ ಕಾಂಟ್ಯಾಕ್ಟ್ ಆಗಿರಬೇಕು, ಅವ್ರ ಜೊತೆ ಹೊಂದಾಣಿಕೆ ಇರಬೇಕು. ಅವರಿಂದ ನಮಗೆ ನೋವಾಗುತ್ತಾ, ಅವರಿಂದ ನಮ್ಮ ಮನ್ಸಿಗೆ ಬೇಜಾರಾಗುತ್ತಾ ಅಂತ ಅವ್ರು ಏನು ಮಾಡ್ತೀರಾ, ದೂರ ಇಡ್ರಿ. ಆಲ್ಮೋಸ್ಟ್ ಅವ್ರನ್ನ ಹತ್ರಕ್ಕೆ ಸೇರ್ಸೋಕೆ ಹೋಗ್ಬೇಡ್ರಿ. ಏನೋ ಏನೋ ಅನ್ನೋ ರೇಂಜಲ್ಲಿ ಇರಬೇಕು. ಹೇಗಪ್ಪ ಅಂದರೆ ಎಲ್ಲಾದರೂ ಸಿಕ್ಕಿದಾಗ ಹಾಯ್ ಬಾಯ್ ಅನ್ಬೇಕು, ಇನ್ನೆಲ್ಲಿಡ್ಬೇಕು ಅಲ್ಲೇ ಇಟ್ಬಿಡ್ಬೇಕು. ಆ ರೀತಿಯಾಗಿ ಮಾಡ್ಕೊಂಡ್ರೆ ಮನ್ಸಿಗೂ ನೆಮ್ಮದಿ ಇರುತ್ತೆ, ಎಲ್ಲನೂ ಬೆಸ್ಟ್ ಆಗಿರುತ್ತೆ. ಅಷ್ಟು ಮಾಡ್ಕೊಂಡು ನೆಮ್ಮದಿ ತಗೊಳ್ರಿ. ಅದನ್ನು ಬಿಟ್ಬಿಟ್ಟು ಯಾಕ್ರಿ ಪಾಪ ಅವರು ಮಾಡಿರೋ ಒಂದು ಕಮೆಂಟ್ಗೆ ಫ್ರೆಂಡ್ಸ್ ನನಗೆ ಒಂಥರ ಬೇಜಾರಾಗೋಯ್ತು. ಏನಪ್ಪ ಎಲ್ಲರ ಲೈಫಲ್ಲೂ ಇದೇ ರೀತಿಯಾಗಿ, ನನ್ನ ಲೈಫಲ್ಲೂ ಇದೇ ರೀತಿಯಾಗಿ ನಡೆದಿದೆ, ಇವ್ರ ಲೈಫಲ್ಲೂ ಇದೇ ರೀತಿಯಾಗಿ ನಡೆದಿದೆ ಪಾಪ ಅಂದ್ಬಿಟ್ಟು ಅವ್ರಿಗೋಸ್ಕರ ಒಂದು ವೀಡಿಯೋ ಮಾಡಿದ್ದೀನಿ. ಸಾರಿ ಬ್ರೋ, ನಿಮ್ಮ ಹೆಸರೇನು ನಾನು ತಗೊಂಡಿಲ್ಲ, ಯಾಕಂತ ಹೇಳಿದ್ರೆ ನಿಮ್ಮ ಹೆಸರು ತಗೊಂಡು ನಿಮ್ಗೇನಾದ್ರು ಬೇಜಾರಾಗ್ಬೋದು ಅಂತ. ಅದನ್ನೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಸಂಬಂಧಿಕರಂದರೆ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಎಲ್ಲ ಕೆಟ್ಟವರು ಅಂತ ಹೇಳೋಕ್ಕಾಗೋದಿಲ್ಲ, ಅದರಲ್ಲಿ ಇರ್ತಾರೆ ಕೆಲವೊಬ್ರು ಕೆಟ್ಟವರು. ಅಂಥವ್ರನ್ನ ಏನು ಮಾಡ್ತೀರಾ, ದೂರ ಇಡ್ರಿ. ಇವಾಗ ಮನೆ ಕಟ್ಟಿಸ್ತೀವಿ ಅಲ್ವಾ, ಮನೆ ಅಂದರೆ ದೇವ್ರ ಮನೆಯೂ ಇರುತ್ತೆ, ಟಾಯ್ಲೆಟು ಇರುತ್ತೆ. ದೇವ್ರ ಮುಂದೆ ಕುತ್ಕೊಂಡು ಜಪ ಮಾಡ್ತೀವಿ, ಟಾಯ್ಲೆಟಲ್ಲಿ ಏನು ಮಾಡ್ತೀವಿ, ಇದನ್ನು ಇದನ್ನು ಮಾಡ್ತೀವಿ ಅಲ್ವಾ. ಆ ಟಾಯ್ಲೆಟಿಗೆ ಹೋಗ್ಬೇಕು, ಇದನ್ನು ಇದನ್ನು ಮಾಡಬೇಕು, ಸುಮ್ಮನೆ ಬಂದ್ಬಿಡ್ಬೇಕು. ಅದನ್ನು ಬಿಟ್ಬಿಟ್ಟು ಅವ್ರ ಜೊತೆನೇ ಮಿಂಗಲ್ ಆಗೋಕೆ ಹೋಗ್ಬಾರ್ದು. ಅಷ್ಟನ್ನ ಕಲೀರಿ ಲೈಫಲ್ಲಿ, ನೀವೇ ಸೂಪರು ಅವಾಗ ಹೇಳ್ತೀರಾ ನೀವೇ ಅಲ್ವಾ. ನಾನು ಹಂಗೆ ನನ್ನ ಲೈಫಲ್ಲಿ ನಾನು ಅಷ್ಟೇ ತಿಳ್ಕೊಂಡಿರೋದು, ನಾನು ಹಂಗೆ ಬಾಳ್ತಾ ಇರೋದು. ನಮ್ಮ ಪಾಡಕ್ಕೆ ನಾವು ಕಷ್ಟಪಡ್ತೀವ, ಕೈ ತುಂಬ ಕೆಲಸ ಮಾಡ್ತೀವ, ಹೊಟ್ಟೆ ತುಂಬ ಊಟ ತಿಂತೀವ, ದೇವ್ರ ಕಣ್ಣಿಗೆ ನೋಡ್ದಂಗೆ ತಗೊಂಡಂಗೆ ಕೊಟ್ಟವನೆ, ಇನ್ನೇನು ಬೇಕು ಲೈಫಲ್ಲಿ ಅಲ್ವಾ. ಯಾವ ಸಂಬಂಧಿಕರು ಇದ್ದರೆ ಎಷ್ಟು, ಬಿಟ್ಟರೆ ಎಷ್ಟು, ಹೊಡೀರಿ ಗೋಲಿ, ನಿಮ್ಮ ಲೈಫಲ್ಲಿ ನೀವು ಸೂಪರ್ ಆಗಿರ್ರಿ. ಎಲ್ಲರಿಗೂ ಅಷ್ಟೇ ಫ್ರೆಂಡ್ಸ್ ಹೇಳೋದು. ಕೆಲವೊಬ್ರನ್ನ ನಾವು ನೋಡಿರ್ತೀವಿ, ಸಿಕ್ಕಾಪಟ್ಟೆ ನೋಡಿದ್ದೀವಿ. ಏನಂದರೆ ಯಾರಾದರೂ ಏನಾದ್ರು ಬೇಜಾರು ಮಾಡಿಬಿಟ್ರಾ, ಇಮಿಡಿಯೇಟಾಗಿ ಮಗಂದು ಸ್ಟೇಟಸ್ಗಳ ಫೀಲಿಂಗ್, ಸಾಂಗ್ಸುಗಳೇ ಸಾಂಗುಗಳು, ಸಾಂಗುಗಳೇ ಸಾಂಗುಗಳು, ಏನಕ್ಕೆ ಅದಾವೆಲ್ಲ ಅಂಥವ್ರನ್ನ ಏನು ಮಾಡ್ರಿ, ಸೇಡ್ಗೆ ಬಿಡ್ರಿ ರೀ, ಅಂಥವ್ರನ್ನೆಲ್ಲ ಸೇಡ್ ಬಿಡ್ರಿ, ಆರಾಮಾಗಿ ಲೈಫ್ನಲ್ಲಿ ನೀವು ಲೀಡ್ ಮಾಡಿರಿ. ಅಂಥವ್ರನ್ನೆಲ್ಲ ಉಗಿದು ಬಿಟ್ಬಿಡ್ರಿ, ಅಂಥವ್ರನ್ನೆಲ್ಲ ಉಗಿದು ಬಿಟ್ಬಿಡ್ರಿ. ಅವ್ರು ಯಾರೇ ಅನ್ನೋದು ಗೊತ್ತೇ ಇಲ್ಲ ಅನ್ನೋ ರೀತಿನಾಗ ನೀವು ಬಾಳ್ರಿ. ಅವ್ರು ಯಾರೋ ನಮ್ಗೆ ಗೊತ್ತೇ ಇಲ್ಲ, ಅವ್ನು ಯಾವನೋ ನಾನು ಯಾವನೋ ಅಂತ ಬಾಳ್ರಿ. ನೀವು ನಿಮ್ಮ ಲೈಫಲ್ಲಿ ನೀವೇ ನೆಮ್ಮದಿ ಕಾಣ್ತೀರಾ, ಆರಾಮಾಗಿರ್ತೀರ. ಅದನ್ನು ಬಿಟ್ಬಿಟ್ಟು ಅವ್ರನ್ನ ನೆನ್ಸ್ಕೊಂಡು ನೆನ್ಸ್ಕೊಂಡು ಡೈಲಿ ಮನ್ಸನ್ನ ಕೊರಿತಾ ಹೋದ್ರೆ ಮನ್ಸು ಬಂದು ಫ್ರಿಜ್ಜಲ್ಲ ಬೇಕಾಗಿರೋದು ಬ್ಯಾಡ್ದಿದ್ದು ಎಲ್ಲ ಎತ್ಕೊಂಡೋಗಿ ತುಂಬಿಸೋದಕ್ಕೆ ಫ್ರಿಜ್ಜಲ್ಲ ಅಲ್ವಾ? ಫ್ರಿಜ್ ಏನಪ್ಪ, ಫ್ರಿಜ್ ಅಲ್ಲ ಅದು. ಮನ್ಸಿಗೆ ಯಾವ್ದು ಬೇಕೋ ಅದನ್ನು ಇಕ್ಕೋಬೇಕು, ಬ್ಯಾಡ್ದಿದ್ದವೆಲ್ಲ ಕಿತ್ತು ಬಿಸಾಕ್ಬೇಕು. ಆ ರೀತಿಯಾಗಿ ಬಾಳ್ರಿ, ಲೈಫ್ is a super. ಅದನ್ನು ಬಿಟ್ಬಿಟ್ಟು ಅದನ್ನೆಲ್ಲ ಯಾಕ್ರಿ ತಲೆ ಕೆಡ್ಸ್ಕೊಂತೀರಾ ಬ್ರೋ? ಆರಾಮಾಗಿರ್ರಿ. ಫಂಕ್ಷನ್ ಅಂದರೆ ಮಾಡೇ ಮಾಡ್ತೀರಿ, ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಿ. ಏನಕ್ಕೆ ಮಾಡ್ತೀವಿ? ನಮ್ಮ ಐಶ್ವರ್ಯ, ನಮ್ಮ ಹತ್ರ ಇರೋ ದುಡ್ಡು ಇವೆಲ್ಲ ತೋರ್ಸ್ಕೊಳಕ್ಕೆ ನಾವು ಮಾಡ್ತೀವಾ? ಇಲ್ಲ. ಯಾರೋ ಒಂದು ಏನೋ ಒಂದು ಫಂಕ್ಷನ್ ಮಾಡಬೇಕು, ಒಂದು ನಾಲ್ಕು ಜನ ಊಟ ಹಾಕಬೇಕು. ಅದರಲ್ಲಿ ಏನಂತ ಹೇಳಿದ್ರೆ ಹೊಟ್ಟೆ ತುಂಬಿರೋನ್ಗಿಂತ ಹೊಟ್ಟೆ ಹಸ್ದಿರೋನ್ಗೆ ಊಟ ಹಾಕಬೇಕು. ಅದನ್ನು ಹಾಕಿದ್ರೆ ಹೊಟ್ಟೆ ತುಂಬ ತಿಂದ್ರೆ ಅವ್ರು ಹಾರೈಸ್ತಾರೆ ನೋಡ್ರಿ, ಅದೇ ಬೇಕಾಗಿರೋದು. ಅದರಲ್ಲಿ ಏನಂತ ಹೇಳಿದ್ರೆ ಕೆಲವೊಬ್ರು ಬರ್ತಾರೆ ಕಿತ್ತೋದು ನನ್ನ ಮಕ್ಕಳು, ನನ್ನ ಲೈಫಲ್ಲೂ ಬಂದಿದ್ದಾರೆ ಆ ಥರ ಕಿತ್ತೋದು ನನ್ನ ಮಕ್ಕಳು ಅಂತ. ನನ್ನ ಮಕ್ಕಳನ್ನ ಎಲ್ಲಿಡ್ಬೇಕು ಅಲ್ಲಿ ಇಟ್ಟಿದ್ದೀನಿ, ನನ್ನ ಪಾಡಕ್ಕೆ ನಾನು ಆರಾಮಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ ಅಷ್ಟೇ. ಅದನ್ನು ಮಾಡ್ಕೊಂಡು ನೀವು ಆರಾಮಾಗಿರ್ರಿ. ಯಾಕ್ರಿ ಬ್ರೋ ತಲೆ ಕೆಡ್ಸ್ಕೊಂತೀರಾ? ಓಕೆ, ಇಷ್ಟು ಹೇಳೋದಕ್ಕೆ ಇವತ್ತು ನಮ್ಮ ಸಬ್ಸ್ಕ್ರೈಬರ್ಸ್ ಅಂದರೆ ಒಂಥರ ನಮ್ಮ ಸಂಬಂಧಿಕರ ಥರನೇ ಆಗೋಗ್ತಾರೆ ನೋಡ್ತಾ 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 ನಮ್ಮ ಸಬ್ಸ್ಕ್ರೈಬರ್ಸು. ಯಾಕಂತೇಳಿದ್ರೆ ಅವ್ರು ಮಾಡೋ ಒಂದು ಕಮೆಂಟ್ಗೆ, ಅವರು ತೋರಿಸೋ ಒಂದು ಪ್ರೀತಿಗೆ ನಾವು ಯಾವತ್ತೂ ಕೂಡ ಚಿರಋಣಿಯಾಗಿ ಇರಬೇಕು. ಏನಂದರೆ ಅವರು ಸೂಪರ್ ಅಂತಲೂ ಕಮೆಂಟ್ ಮಾಡ್ತಾರೆ, ಇನ್ನೊಂದಂತನೂ ಕಮೆಂಟ್ ಮಾಡ್ತಾರೆ, ಚೆನ್ನಾಗಿದೆ ಅಂತ ಕಮೆಂಟ್ ಮಾಡ್ತಾರೆ. ಅದೇ ರೀತಿಯಾಗಿ ಅವರು ಕೂಡ ಬೇಜಾರಾದಾಗ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಕೂಡ ನಮ್ಗೆ ತಿಳಿದಿರೋಷ್ಟು ಒಂದು ಮಾತು ಹೇಳೋಣ ಅಲ್ವಾ? ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ ಇದಾಗಿತ್ತು. ಮನಸ್ಸಿಗೆ ನೆಮ್ಮದಿ ಬರಬೇಕಂದ್ರೆ ಈ ಒಂದು ಕೆಲಸ ಮಾಡಿದ್ರೆ ನಮ್ಗೆ ಸಾಕು, ಇಮಿಡಿಯೇಟಾಗಿ ನೆಮ್ಮದಿ ಎಲ್ಲ ಸಿಕ್ಬಿಡುತ್ತೆ. ಅದನ್ನು ಬಿಟ್ಬಿಟ್ಟು ನಾವೆಲ್ಲ ಮನಸ್ಸಲ್ಲಿ ಹಾಕೊಂಡು ಕೂತ್ಕೊಂಡ್ರೆ ಎಲ್ಲೂ ಕೂಡ ಸಿಗೋದಿಲ್ಲ, ಯಾವ ಅಂಗಡಿನಲ್ಲೂ ಸಿಗೋದಿಲ್ಲ. ಆ ಒಂದು ಮನಸ್ಸಿಗೆ ನೆಮ್ಮದಿ ನಮ್ಮ ಒಂದು ಮನಸ್ಸಲ್ಲೇ ಇರುತ್ತೆ, ಅದನ್ನು ಸ್ವಲ್ಪ ಹೊರಗಡೆ ತೆಗಿಬೇಕು ಅಷ್ಟೇ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದೆ ಬರ್ತೀನಿ. ಹಾಗೆ ನನ್ನ ಲೈಫ್ ಸ್ಟೈಲ್ ಹೇಗಪ್ಪ ಅಂತ ನಾನು ಕೂಡ ತೋರಿಸಿದ್ದೀನಿ. ನನ್ನ ಒಂದು ಲೈಫ್ ಸ್ಟೈಲ್ ಹೇಗಿರುತ್ತೆ, ನಾನು ಹೆಂಗಿರ್ತೀನಿ, ನಾನು ಹೆಂಗೆ ಮಡಗಿದ್ದೀನಿ, ಇದೆಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ನಿಮ್ಗೆ ಯಾವುದೆಲ್ಲ ಶೇರ್ ಅಂದರೆ ನಮ್ಮ ಮನ್ಸಿಗೂ ಅದೇ ರೀತಿಯಾಗಿ ಬೇಜಾರಾಗಿರುತ್ತೆ, ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಆ ಒಂದು ವಿಷಯಗಳು ಏನಾದರೂ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಒಂದು ವೇಳೆ ದಯವಿಟ್ಟು ಲೈಕ್ ಮಾಡಿ, ಅದು ಒಂದು ವೇಳೆ ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗೂ ಡಿಸ್ಲೈಕ್ ಮಾಡಿ, ಏನು ಬೇಜಾರಿಲ್ಲ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye friends.